ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ವಡ್ಡಬೆಟ್ಟು ಕಂಬಳ ಕಡಂಗೋಡು ಫ್ರೆಂಡ್ಸ್ ಅವರು ಭಾರಿ ಹುಮ್ಮಸ್ಸಿಂದ ಹೊರಟಿದ್ದಾರೆ. ಈ ವರ್ಷ ಒಂದು ಕೋಣವನ್ನು ಗದ್ದೆಗೆ ಇಳಿಸುವಂತೆ ತೀರ್ಮಾನಿಸಿದ್ದಾರೆ ಪ್ರಸಾದ್ ರಾಜ್ ಅವರ ನೇತೃತ್ವದಲ್ಲಿ. ಇಲ್ಲಿ ನೋಡಿ, ದೇವರಿಗೆ ಅಡ್ಡ ಬೀಳುತ್ತಿರುವ ಕೋಣಗಳು. ಕಡಂಗೋಡು ಫ್ರೆಂಡ್ಸ್ ಅವರು ತಮ್ಮ ಕೋಣಗಳನ್ನು ಗದ್ದೆಗೆ ಕೊಂಡೊಯ್ಯುತ್ತಿರುವುದು. ಭಾರಿ ಹುಮ್ಮಸ್ಸಿನಲ್ಲಿದ್ದಾರೆ ಇವತ್ತು. ಪ್ರೈಸ್ ಹೊಡಿಬೇಕಂತ ಭಾರಿ ಆಸೆಯಲ್ಲಿದ್ದಾರೆ. ಇದು ನೋಡಿ, ಮನೆಯ ಕೋಣಗಳನ್ನು ಮನೆಯಿಂದ ಕಂಬಳ ಗದ್ದೆಗೆ ಕೊಂಡೊಯ್ಯುತ್ತಿರುವುದು ಸಾಂಪ್ರದಾಯಿಕ ಶೈಲಿ, ಕಾಳೆ, ವಾದ್ಯ, ಡೋಲುಗಳಿಂದ. ಇದೆಲ್ಲ ನೋಡ್ಲಿಕ್ಕೆ ಸಿಕ್ಕುವುದೇ ಬರೀ ಕಮ್ಮಿ, ಕಂಬಳದಲ್ಲೆಲ್ಲ ಸಿಗ್ತದೆ. ನೋಡಿದ್ರೆ ಒಂಥರ ಚಂದ. ಇವರು ನೋಡಿ, ನಮ್ಮ ಪ್ರೀತಿಯ ಕೋಣಗಳನ್ನು ಕಾಲ್ನಡಿಗೆಯಲ್ಲಿ ಕೊಂಡೊಯ್ಯುತ್ತಿರೋದು. ಇವರು ಮುಂದಿದ್ದವರು ಭಾರಿ ಫೇಮಸ್ ಆಗಿದ್ರು ಫೇಸ್ಬುಕ್ಕಲ್ಲಿ. ಆಮೇಲೆ ತಮ್ಮ ಕೋಣಗಳೊಂದಿಗೆ ದೈವ ದೇವರುಗಳ ಆಶೀರ್ವಾದ ಪಡೆದುಕೊಳ್ಳೋದು. ವಡ್ಡಮೆಟ್ಟು ಗರಡಿ ಭಾರಿ ಐತಿಹಾಸಿಕ ಹಿನ್ನೆಲೆ ಉಳ್ಳಂಥ ಗರಡಿ. ಈ ಸತಿ ಭಾರಿ ಕೋಣಗಳ ಸ್ಪರ್ಧೆಗೆ ಅಣಿಯಾಗಿವೆ. ಕಾಂಪಿಟೇಷನ್ ಇರೋದ್ರಿಂದ ಅತಿ ಹೆಚ್ಚು ಕೋಣಗಳು ಭಾಗವಹಿಸಿದೆ ಈ ವರ್ಷ.
ಕಡಂಗೋಡು ಕಡಂಗೋಡು ಫ್ರೆಂಡ್ಸ್ ನೋಡಿ, ಒಂದು ಚಪ್ಪಾಳೆ ಕೊಡಬೇಕು ಆ ತಂಡಕ್ಕೆ. ಇಡೀ ಕುಟುಂಬವೇ ಬಂದಿದೆ ಕಡಂಗೋಡು.
ಇವತ್ತು ನೋಡಿದ್ರೆ ಭಾರಿ ಖುಷಿ ಆಗ್ತದೆ. ಎಲ್ಲಿ ನೋಡಿದ್ರು ಕೋಣ, ಎಲ್ಲಿ ನೋಡಿದ್ರು ಜನ. ಇಷ್ಟು ವರ್ಷ ಜನ ಮಾತ್ರ ನೋಡ್ಲಿಕ್ಕೆ ಸಿಗ್ತಿದ್ರು, ಕೋಣಗಳು ಒಂದು ಐದಾರು ಜೋಡಿ ನೋಡ್ಲಿಕ್ಕೆ ಸಿಗ್ತಿದ್ದು. ಆದ್ರೆ ಈ ಸರ್ತಿ ನಲವತ್ತಕ್ಕೂ ಮಿಕ್ಕಿ ಗಳು ಭಾಗವಹಿಸಿದ್ರು. ನಲವತ್ತು ಮಿಕ್ಕಿ ಜೋಡಿಗಳು, ಜೋಡಿ ಕೋಣಗಳು ಭಾಗವಹಿಸಿದ್ದವು. ನೋಡಿ, ಓಟದ ಕೋಣಗಳು ಎಷ್ಟು ಫಾಸ್ಟ್ ಆಗಿ ಓಡ್ತೇವೆ ಅಂತ.
ರಾಘು ಗಿಳಿಯಾರು ಎನ್ನೆ ಪುಟ್ಟ ಕೋಣ ಬಿಟ್ಟ.
ಈ ರೀತಿ ಕೋಣಗಳನ್ನು ಕರೆಯುವುದು, ಹೆಸರು ಕರೆಯುವಾಗ ಓಡಿ ಬರೋ ಚಂದನೇ ಸರಿ. ಇದು ನೋಡಿ, ಊರಿನ ಮನೆಯ ಹೋರಿಗಳನ್ನು ಸಾಂಪ್ರದಾಯಿಕ ಒಳಲು ಹಾಕುವ ಮೂಲಕ ಗದ್ದೆಗಿಳಿಸುವಂಥದ್ದು. ಎಲ್ಲ ಕಾಂಪಿಟೇಷನ್ ಮುಗಿದ ನಂತರ ಮನೆಯ ಕೋಣಗಳನ್ನು ಗದ್ದೆಗಿಳಿಸಿ ಕಂಬಳವನ್ನು ಸಮಾಪ್ತಿ ಮಾಡಲಾಗುವುದು ಈ ವರ್ಷದ. ಈಗ ನೋಡಿ ಜನ ನೋಡಿ, ಎಲ್ಲಿ ನೋಡಿದ್ರು ಜನ, ಎಲ್ಲಿ ನೋಡಿದ್ರು ಹೋರಿಗಳು. ಈ ವರ್ಷ ಮೊದಲ ಬಾರಿ ಕಡಂಗೋಡ್ ಫ್ರೆಂಡ್ಸ್ ಅವರು ಕೋಣಗಳನ್ನು ಗದ್ದೆಗಿಳಿಸಿದ್ರು ಕೂಡ ಸೆಕೆಂಡ್ ರನ್ನರ್ ಅಪ್ ಪ್ರಶಸ್ತಿ ಸಿಕ್ಕಿರೋದು ಭಾರಿ ಖುಷಿ ಇಂದ ಕಂಬಳದಿಂದ ಮನೆಗೆ ಬಂದಿದ್ದಾರೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.